ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವರ ಹೆಸರು ನಾನು ನೋಡಲಿಲ್ಲ, ಟಾಪಿಕ್ ನೋಡಿದೆ. ಏನಂದ್ರೆ, ದೇವರು ನೈವೇದ್ಯೆಯನ್ನ ಸ್ವೀಕರಿಸ್ತಕ್ಕಂಥ ವಿಧಾನ ಹೇಗೆ, ಹೇಗೆ ದೇವರು ನೈವೇದ್ಯೆಯನ್ನ ಸ್ವೀಕರಿಸ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ದೇವರು ನೈವೇದ್ಯೆಯನ್ನು ಸ್ವೀಕರಿಸಬೇಕು ಅಂದ್ರೆ ದೇವರು ಹೇಗಿದ್ದಾನೆ ಎಂಬತಕ್ಕಂಥದ್ದು ಕೂಡ ಪ್ರಶ್ನೆ ಬರುತ್ತೆ. ದೇವರ ರೂಪ ರೇಖೆಗಳು ಹೇಗೆ, ದೇವರ ಆಕಾರ ವಿಚಾರವಾದರೂ ಹೇಗೆ, ಅವರ ಆಹಾರವಾದರೂ ಯಾವುದು ಇತ್ಯಾದಿ ಎಲ್ಲ ಅಂಶಗಳು ಗೊತ್ತಿದ್ದಂತಹ ಸಂದರ್ಭದಲ್ಲಿ ದೇವರು ಹೇಗೆ ಆಹಾರವನ್ನು ಸ್ವೀಕರಿಸ್ತಾನೆ ಅಂತ ಗೊತ್ತಾಗುತ್ತೆ. ನೀವು ಕಂಡಂತೆ ದೇವರು ಮಾನವ ರೂಪದಲ್ಲಿ ಎಲ್ಲೂ ಕೂಡ ಅಂತಹ ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ, ನಾವು ನೋಡಿದಂಥ ಕಥೆಗಳಲ್ಲಿ ನೋಡಿದಂತಹ ಪಕ್ಷದಲ್ಲಿ ಈ ಮಾನವ ರೂಪದಲ್ಲಿ ಬಂದು ಸ್ವೀಕಾರವನ್ನು ಮಾಡಿರ್ತಕ್ಕಂಥದ್ದು, ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು, ದೈವಿಕ ಕಾರ್ಯಾವಳಿಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಈ ಭೂಮಂಡಲದ ಮನುಷ್ಯನ ಸ್ಥಿತಿಯಲ್ಲಿ ಈಗ ಒಬ್ಬ ಭಕ್ತ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನ ರೂಪದಲ್ಲೇ ಪ್ರಕಟವಾಗಿ ಕಾಣಿಸಿಕೊಂಡಿರ್ತಕ್ಕಂಥ ಉದಾಹರಣೆಗಳು ತೀರ ಕಡಿಮೆ. ಹೀಗಿದ್ದಾಗ ಮನುಷ್ಯ ಸ್ವೀಕಾರವನ್ನು ಮಾಡ್ತಕ್ಕಂಥ ಆಹಾರವನ್ನ, ಅಂದ್ರೆ ಭೌತಿಕ ಸ್ವರೂಪದ ಆಹಾರವನ್ನ ಭಗವಂತ ಭೌತಿಕ ದೇಹವನ್ನ ಹೊಂದಿದ್ರೆ ಸ್ವೀಕಾರವನ್ನ ಮಾಡ್ತಿದ್ದ. ಆದರೆ ಭಗವಂತನ ಸ್ವರೂಪ ಎಂಬತಕ್ಕಂಥದ್ದು ಸರಳ, ಸುಂದರ, ಸ್ಪಷ್ಟ, ಪರಿಶುದ್ಧ. ಶುದ್ಧ ಮಾತ್ರ ಅಲ್ಲ, ಪರಿಶುದ್ಧ, ಪೂರ್ಣ ಸಕಾರಾತ್ಮಕ. ಹಾಗಾಗಿ ನೀವು ಭೂಮಂಡಲದಲ್ಲಿ ಎಲ್ಲೂ ನೋಡಿದ್ರು ಕೂಡ ಎಷ್ಟು ಕೋಟಿ ಜನ ಬೆಳಗ್ಗೆಯಿಂದ ಸಂಜೆವರೆಗೆ ತಿರುಗ್ತಾರೆ. ನಾವು ನಮ್ಮ ದೇಶದಲ್ಲಿ 140 ಕೋಟಿ ಮೀರಿದ್ದೀವಿ ಅಂದ್ಕೊಳ್ಳೋಣ. ಅದರಲ್ಲಿ ಕನಿಷ್ಠ ಪಕ್ಷ ಒಂದು ಗಂಟೆಗೆ ಅಥವಾ ಒಂದು ನಿಮಿಷಕ್ಕೆ ಈಗಿನ ಕಲಿಯುಗದ ಸ್ಥಿತಿಯಲ್ಲಿ ಲಕ್ಷಾಂತರ ಜನರು ಅಥವಾ 1 ಕೋಟಿನೇ ತಗೋಬೋದು. ಏನು ಬೈತಾ ಇರ್ತಾರೆ ಅಂದ್ರೆ ಕಲುಷಿತ ವಾತಾವರಣ, ಕಲುಷಿತ ವಾತಾವರಣ. ಈ ಸ್ಥಿತಿನಲ್ಲಿ ಭಗವಂತ ದೇಹ ರೂಪದಲ್ಲಿ ಇರಲಾರ್ದು ಯಾವ ಸಮಯ ಕೂಡ ಮಾತುಗಳನ್ನ ಆಡ್ತಕ್ಕಂಥದ್ದು, ದೂಷಣೆಯನ್ನ ಮಾಡ್ತಕ್ಕಂಥದ್ದು, ಒಬ್ಬರಿಗೆ ಇನ್ನೊಬ್ಬರಿಗೆ ಹಾನಿಯನ್ನ ಮಾಡ್ತಕ್ಕಂಥದ್ದು, ತೊಂದರೆಯನ್ನ ಮಾಡ್ತಕ್ಕಂಥದ್ದು, ಕೊಲೆ ಮಾಡ್ತಾರೋ, ಅತ್ಯಾಚಾರ ಮಾಡ್ತಾರೋ, ದೊರಡೆ ಮಾಡ್ತಾರೋ, ಭ್ರಷ್ಟಾಚಾರವನ್ನು ಮಾಡ್ತಾರೋ, ಒಂದು ಜೀವವನ್ನ ಹಿಂಸಿಸ್ತಾರೋ, ಯಾವುದಾದ್ರೂ ಕೂಡ ಒಂದು ಘಟನೆ ನಡೀತಾ ಇರುತ್ತೆ ಅಂತ ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಂತೆ ಭಗವಂತ ಪರಿಶುದ್ಧ, ಸಕಾರಾತ್ಮಕ, ಶ್ರೇಷ್ಠ.
ನಾನು ಹೇಳ್ದಂತೆ ಆ ಸ್ಥಿತಿಗೆ ಇಲ್ಲಿ ಜಾಗನೇ ಇಲ್ಲ. ದೇಹ ರೂಪದಲ್ಲಿ ಇರ್ಲಿಕ್ಕೆ, ದೇಹದ ರೂಪದಲ್ಲಿ ಇರ್ಲಿಕ್ಕೆ ಮತ್ತೆ ಭೌತಿಕ ಆಹಾರವನ್ನು ಸ್ವೀಕರಿಸ್ಲಿಕ್ಕೆ ಭಗವಂತನಿಗೆ ಜಾಗನೇ ಇಲ್ಲ. ಬೇಕಾದ್ರೆ ನಿಮ್ಮ ಉದಾಹರಣೆಯನ್ನೇ ನೀವು ತಗೊಳ್ಳಿ. ನಿಮ್ಮಲ್ಲಿ ಒಳ್ಳೆತನವಿದ್ದರೆ ನಿಮ್ಮ ಪಕ್ಕದ ಮನೆಯವರು ಕೂಡ ಬೆಳಗಿಂದ ಸಂಜೆವರೆಗೂ ಬೈದಾಡ್ತಾ ಇರ್ತಾರೆ, ಜಗಳಾಡ್ತಾ ಇರ್ತಾರೆ. ಇವ್ರ ಮನೆಯಲ್ಲೂ ಕೂಡ ಪಕ್ಕದ ಮನೆಯಲ್ಲಿ ಹೊಡೆದಾಡ್ತಾ ಇರ್ತಾರೆ, ತೊಂದರೆ ಕೊಡ್ತಾ ಇರ್ತಾರೆ. ಇನ್ನೊಬ್ರ ಮನೆಯಲ್ಲಿ ನಿಮ್ಗೆ ಇಷ್ಟ ಇಲ್ಲದಂತ ಆಚರಣೆಯನ್ನ ಮಾಡ್ತಾ ಇರ್ತಾರೆ, ಎಲ್ಲ ತೀರದು. ನೀವು ಅವ್ರ ಜೊತೆ ಇರ್ತೀರಾ? ನಿಮ್ಮಲ್ಲಿ ಒಳ್ಳೆ ಗುಣ ಇದೆ. ಹಿಂದ್ಗಡೆ ನಮ್ಮ ಮನೇನೂ ಅದೇ ಕತೆ, ಮುಂದ್ಗಡೆ ಮನೇನೂ ಅದೇ ಕತೆ, ಪಕ್ಕದ ಮನೇನೂ ಅದೇ, ಆ ಕಡೆದು ಅದೇ. ನಿಮ್ಗಿಷ್ಟ ಆಗತ್ತಾ? ನಿಮ್ಮ ಆಚರಣೆ ನಿಮ್ಮ ಒಳ್ಳೆಯ ಸ್ಥಿತಿಗೆ ವಿರುದ್ಧವಾದಂಥದ್ದಿದೆ. ಮನುಷ್ಯನಾಗಿ ಮನುಷ್ಯನ ಆ ಆಚರಣೆಯನ್ನೇ ಸ್ವೀಕರಿಸಿ ನಡೀತಕ್ಕಂಥ ಮನಸ್ಥಿತಿ ಇಲ್ಲ. ಯಾರು ಬಲವಂತವಾಗಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿ ಯಾರಾದ್ರೂ, ಏ ಹೋಗು ಅಲ್ಲಿ ಹೋಗಿ ಅವ್ರನ್ನ ಮಾತಾಡ್ಸಿ ಮನೆ ಕರಿ, ಯಾವುದೊಂದು ಫಂಕ್ಷನ್ ಐತೆ ಕರಿ ಅಂದ್ರೆ, ಅವಾಗ ನೀನ್ ತಲೆ ಹಿಡಿತೀಯ, ನಾನು ಕೇಳಲ್ಲ ಹೋಗ್ ಅಂತ ಹೋಗ್ತಾವೆ. ಗಂಡು ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಕೇಳೋದು ಇಷ್ಟ ಆಗೋದಿಲ್ಲ. ಮನುಷ್ಯನೇ ಒಂದು ಮನುಷ್ಯನ ನಡೆನುಡಿಯನ್ನ ಸಹಿಸಿ ಮಾತನಾಡ್ಲಿಕ್ಕೆ, ನಡೀಲಿಕ್ಕೆ, ನುಡಿಲಿಕ್ಕೆ ಒಪ್ಪೋದಿಲ್ಲ ಅಂದಮೇಲೆ ಭಗವಂತ ಶುದ್ಧ ಸಕಾರಾತ್ಮಕ, ಅದಕ್ಕೆ ವಿರುದ್ಧವಾದಂಥದ್ದೇ ಎಲ್ಲ ಇದೆ. ಭಗವಂತನ ನಡೆ ನುಡಿ ಗುಣ ಸ್ವಭಾವಕ್ಕೆ ಎಲ್ಲ ಉಲ್ಟಾ, ಎಲ್ಲ ವಿರುದ್ಧ. ಯಾವ ಕ್ಷಣದಲ್ಲೂ ಕೂಡ ನಡೆಯಲ್ಲ ಎಂಬತಕ್ಕಂಥದ್ದಿಲ್ಲ. ಹಾಗಿದ್ಮೇಲೆ ಎಲ್ಲಿ ದೇಹ ರೂಪದಲ್ಲಿ ಪ್ರಕಟವಾಗ್ಲಿಕ್ಕಾಗತ್ತೆ? ಅದಕ್ಕೆ ಸಾಧ್ಯ ಆಗೋದಿಲ್ಲ. ಶುದ್ಧತೆ ಇದ್ದಂತಹ ಪಕ್ಷದಲ್ಲಿ ನೀರನ್ನ ತಂದು, ಶುದ್ಧ ಪನ್ನೀರ್ ಇರುತ್ತೆ, ಅದನ್ನ ತಂದು ಈ ಕೊಳಚೆ ಹರಿತಾ ಇರ್ತಕ್ಕಂಥ ನೀರಿಗೆ ಹೋಲಿಸ್ಲಿಕ್ಕೆ ಬರುತ್ತಾ? ಮನುಷ್ಯನ ಮನಸ್ಥಿತಿ, ನಡೆ ನುಡಿ, ಆಚರಣೆ. 10 ಜನ ಒಳ್ಳೆಯವರು ಇದ್ರೆ 90 ಜನ ಹಾನಿ ಬುದ್ಧಿ ಕಲ್ತಿರ್ತಕ್ಕಂಥವ್ರಿದ್ದಾರೆ. ಹೀಗಿದ್ದಾಗ ದೇಹ ರೂಪದಲ್ಲಿದ್ದು ಭೌತಿಕ ಆಹಾರವನ್ನು ಸ್ವೀಕರಿಸ್ಲಿಕ್ಕೆ ಭಗವಂತನಿಗೆ ಆಗೋದಿಲ್ಲ. ಅದರಿಂದಾಗಿ ಅವರ ಕ್ಷೇತ್ರದಲ್ಲಿ, ಅವರ ಸ್ಥಿತಿಯಲ್ಲಿ ಎಲ್ಲೆಯನ್ನ ಮೀರಿ ಕೂಡ ಒಬ್ಬ ಭಕ್ತನಿದ್ದಂತಹ ಪಕ್ಷದಲ್ಲಿ ಅದರ ಸಕಾರಾತ್ಮಕ ವಾತಾವರಣ. ಈಗ ಜನಗಳೆಲ್ಲ ದೂಷಿತ ಸ್ಥಿತಿಯಲ್ಲಿ ನಡೆನುಡಿ ಮಾತನಾಡ್ತಕ್ಕಂಥದ್ದಿರುತ್ತೆ. ಹಾಗಂತ ಹೇಳಿ ಸೂರ್ಯದೇವನ ಬೆಳಕು ಅವರಿಗೆ ಬೀಳೋದಿಲ್ಲ, ಮನೆಗೆ ಬರೋದಿಲ್ಲ, ಬರುತ್ತೆ. ಎಲ್ಲರಲ್ಲೂ ಕೂಡ ದೂಷಿತ ಸ್ಥಿತಿ ಇರುತ್ತೆ. ವಾಯುತತ್ವ ಏನು ಎಲ್ಲ ಕಡೆ ಹರಡೋದಿಲ್ಲ, ಹರಡುತ್ತೆ. ಮಳೆ ಮಳೆ ಬರುತ್ತೆ, ಭೂಮಿ ಬೆಳೆ ಕೊಡುತ್ತೆ. ಹಾಗೆ ದೈವಿಕ ಸ್ವರೂಪವು ಕೂಡ ಅಷ್ಟೇ, ಅವರ ವಿಸ್ತಾರ ಬಲು ದೊಡ್ಡದ್ದು. ಹಾಗಾಗಿ ಅವರ ರೂಪ ಎಂಬತಕ್ಕಂಥದ್ದು ಅಗಾಧ, ಅವರ ಕಾರ್ಯವೂ ಕೂಡ ಅಗಾಧ. ಹಾಗಾಗಿ ನೀವು ಯಾವ ಒಂದು ನೈವೇದ್ಯೆಯನ್ನ ಭೌತಿಕ ಸ್ವರೂಪದಲ್ಲಿ ಮಾಡ್ತೀರೋ ಆ ಭೌತಿಕ ಸ್ವರೂಪದಲ್ಲಿ ಇರ್ತಕ್ಕಂತಹ ಸುಗಂಧ, ಉದಾಹರಣೆಗೆ ಹೂವಿನಲ್ಲಿ ಉತ್ಪನ್ನವಾಗ್ತಕ್ಕಂತಹ ಸುಗಂಧಗಳು, ಆ ಒಂದು ಸುವಾಸನೆ ಏನಿರುತ್ತೆ ಆಹಾರದಲ್ಲಿ ಬರ್ತಕ್ಕಂಥ ಸುವಾಸನೆ, ಆ ಸಕಾರಾತ್ಮಕತೆಯನ್ನ ಭಗವಂತ ಎಲ್ಲಿದ್ದರೂ ಕೂಡ ಸ್ವೀಕರಿಸುತ್ತಾನೆ. ಹೇಗೆ? ಸೂರ್ಯದೇವ ನಭೋಮಂಡಲದಲ್ಲಿದ್ದು ಅದು ಬೆಳಕನ್ನ ಭೂಮಿಗೆ ಸ್ಪರ್ಶಿಸುವಂತೆ, ಅಷ್ಟು ದೂರದಲ್ಲಿದೆ, ಅಷ್ಟು ಶಕ್ತಿ ಇದೆ, ಸ್ಪರ್ಶಿಸುವಂತೆ ಅವರು ಕೂಡ ಅಷ್ಟು ವಿಸ್ತಾರವಾಗಿ ಸಕಾರಾತ್ಮಕ ಶ್ರೇಷ್ಠವಾಗಿ ಎಲ್ಲಿದ್ರೂ ಕೂಡ ಭಕ್ತ ಕೊಡ್ತಕ್ಕಂತಹ ಆ ಒಂದು ಮನಸ್ಸಿನಿಂದ ಕೊಡ್ತಕ್ಕಂಥ ನೈವೇದ್ಯ ಸುಗಂಧವನ್ನು ಅವಶ್ಯವಾಗಿ ಸ್ವೀಕರಿಸ್ತಾರೆ. ಅದು ಭೌತಿಕ ರೂಪದಲ್ಲಿ ಹಾಗೆ ಇರುತ್ತೆ. ಅವ್ರು ಸ್ವೀಕರಿಸೋದೇನು? ಹೂವಾಗೇ ಇರುತ್ತೆ. ಹೂವಲ್ಲಿ ಬರ್ತಕ್ಕಂಥ ಪರಿಮಳ ಅದನ್ನು ಸ್ವೀಕರಿಸ್ತಾರೆ. ಈಗ ನೀವು ಅಲ್ಲಿ ಹೂವಿದೆ, ಮಲ್ಲಿಗೆ ಹೂವು ಚೆನ್ನಾಗಿ ಅರಳ್ಬಿಟ್ಟಿದ್ದಾವೆ, ಅದರಲ್ಲಿ ಘಮ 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 ಸ್ಮೆಲ್ ಬರ್ತಾ ಇರುತ್ತೆ. ನೀವೇನ್ ಮಾಡ್ತೀರಾ? ಆ ಮಲ್ಲಿಗೆ ಹೂವಿನಲ್ಲಿ ಬರ್ತಕ್ಕಂಥ ಘಮ ಘಮ ಸ್ಮೆಲ್ಲನ್ನ ಈಗ ಸ್ವೀಕಾರ ಮಾಡ್ತಾನೆ ಇರ್ತೀರ. ಆ ಹೂವಲ್ಲೇ ಸುಗಂಧ ಕಡಿಮೆ ಆಗುತ್ತಾ? ನೀವು ಸ್ವೀಕಾರ ಮಾಡ್ಬಿಟ್ಟು ನಿಮ್ಮ ಮೂಗಿನ ಮೂಲಕ ಪ್ರವೇಶ ಮಾಡಿ ನಿಮ್ಮ ಶರೀರ ಸೇರ್ಕೊಳ್ತು, ಅದು ಹೂವಲ್ಲಿ ಕಡಿಮೆ ಆಗುತ್ತಾ? ಹೂ ಹೂವಾಗೇ ಇದೆ. ಹಾಗೆಯೇ ನೀವು ಮನೆಯಲ್ಲಿರ್ತಕ್ಕಂಥ ನೈವೇದ್ಯವೂ ಕೂಡ ಅಷ್ಟೇ, ಸೂರ್ಯದೇವ ನಭೋಮಂಡಲದಿದ್ದು ಅದರ ಪ್ರಕಾಶವನ್ನ ಗೋಡೆ ಇದ್ದಂತಹ ಪಕ್ಷದಲ್ಲೂ ಕೂಡ ಮನೆಯೊಳಗು ಮಹಡಿಯೊಳಗೂ ಕೂಡ ಗುಹೆಯೊಳಗೂ ಕೂಡ ವಿಸ್ತರಿಸ್ತಕ್ಕಂಥ ಕಾರ್ಯವನ್ನು ಏನ್ ಮಾಡುತ್ತೆ, ಹಾಗೆ ಭಗವಂತನ ಶಕ್ತಿ ಅಗಾಧ. ಸೂರ್ಯದೇವ ಕೂಡ ಭಗವಂತನೇ, ಭಗವಂತನ ಶಕ್ತಿ ಅಗಾಧ. ನೀವು ಎಲ್ಲಿ ಇಡ್ತೀರೋ ಆಹಾರವನ್ನ ಪೂಜಾಗೃಹದಲ್ಲಿ, ದೇವಸ್ಥಾನದಲ್ಲಿ, ಮಂದಿರಗಳಲ್ಲಿ ಎಲ್ಲಿಡ್ತೀರೋ ಅದರ ಶಕ್ತಿ ಅಗಾಧ. ನೀವು ಹೂವು, ಮಲ್ಲಿಗೆ ಹೂವಿನ ಹತ್ರ ಹೋಗಿ ಸುಗಂಧವನ್ನು ಸ್ವೀಕರಿಸಿದಂತಹ ಪಕ್ಷದಲ್ಲಿ ಅದರಲ್ಲಿರ್ತಕ್ಕಂಥ ಸುಗಂಧ ಏನು ಕಡಿಮೆ ಆಗೋದಿಲ್ಲ, ಹೂವೇನು ಬತ್ತಿ ಹೋಗೋದಿಲ್ಲ, ಹೂ ಹೂವಂತೆ ಇರುತ್ತೆ, ಸುಗಂಧ ಸುಗಂಧದಂತೆ ಇರುತ್ತೆ. ಹಾಗೆ ಆಹಾರ ಆಹಾರದಂತೆ ಇರುತ್ತೆ, ಆಹಾರದಲ್ಲಿರ್ತಕ್ಕಂಥ ಪರಿಮಳ ಇನ್ನೂ ಕೂಡ ಹೆಚ್ಚಾಗುತ್ತೆ. ಆಗ ಭಗವಂತ ಏನನ್ನು ಸ್ವೀಕರಿಸ್ತಾನೆ? ನೀವು ಮಲ್ಲಿಗೆ ಹೂವಲ್ಲಿ ಬಂದಂತ ಸುಗಂಧವನ್ನ ಗಂಟೆಗಟ್ಟಲೆ ನಿಂತ್ಕೊಂಡು ಅಂತ ಸ್ವೀಕರಿಸಿದ್ರು ಕಡಿಮೆ ಆಗೋದಿಲ್ಲ. ಹಾಗೆ ಭಗವಂತ ಕೂಡ ಅದರಲ್ಲಿ ಇರ್ತಕ್ಕಂಥ ಸ್ವಾದ ಮತ್ತು ಸುಗಂಧವನ್ನು ಕೂಡ ಸ್ವೀಕರಿಸ್ತಾರೆ. ಭಗವಂತ ನೇರವಾಗಿ ಭೌತಿಕ ಸ್ವರೂಪದಲ್ಲಿ ಬರ್ಲಿಕ್ಕೆ ಇಲ್ಲಿ ಭೂಮಂಡಲದ ಸ್ಥಿತಿಗತಿ ಸರಿ ಇಲ್ಲ. ಹಾಗಾಗಿ ಅಂತ ಸಂದರ್ಭಗಳಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಪ್ರಕಟವಂತ ದೇವಾಲಯಗಳಲ್ಲೆಲ್ಲ ಇದ್ದಾರೆ. ಆದ್ರೆ ಅವರದೇ ಆದಂತಹ ಸೂಕ್ಷ್ಮ ಶಕ್ತಿಗಳ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಮಾಡಿರ್ತಾರೆ, ಆ ವಾತಾವರಣದಲ್ಲಿ ಇರ್ತಾರೆ. ಅದನ್ನ ಕ್ರಾಸ್ ಮಾಡಿ ಈ ವೈಬ್ರೇಷನ್ನು, ಪ್ರಕಾಶಮಾನದ ವೈಬ್ರೇಷನ್ಗಳು, ಬೇಡ ಬೇಡದ ಸಂಕಲ್ಪಗಳು ಅವು ಕೂಡ ದಾಟ್ಲಿಕ್ಕಾಗೋದಿಲ್ಲ. ಬೇಕಾದ್ರೆ ನೀವು ಗೋಡೆಯನ್ನ ನಿರ್ಮಾಣ ಮಾಡಿ ಸೂರ್ಯದೇವನ ಬಿಸಿಲು ಬರಬೇಕು ಅಂದ್ರೆ ಕಿಟಿಕಿ ಮೂಲಕ ಬರ್ಬೇಕು, ಬೆಳಕಿರ್ಬೇಕು. ಗೋಡೆಯನ್ನ ಅಡ್ಡ ಮಾಡಿದ್ರೆ ಹೇಗೆ ಬರೋದಿಲ್ಲ. ಹಾಗೆಯೇ ಕೆಟ್ಟ ಕೆಟ್ಟ ಸಂಕಲ್ಪಗಳು, ಕೆಟ್ಟ ಕೆಟ್ಟ ಕಿರಣಗಳ ಮೂಲಕ ಅವು ಸಾಕ್ತಾ ಇರ್ತಾವಲ್ಲ, ಅವು ಕೂಡ ಹೋಗೋದಕ್ಕಾಗೋದಿಲ್ಲ ಭಗವಂತನ ಇಚ್ಛೆ ಮೀರಿ. ಭಗವಂತನ ಜೊತೆಗೆ ಅನ್ಯ ದೈವಿಕ ಶಕ್ತಿಗಳು ಕೂಡ ಇರ್ತಾರೆ, ಅವ್ರು ತಡೀತಾರೆ.
ಹಾಗಾಗಿ ಯಾರು ಮನಸ್ಸಿನಿಂದ ನೈವೇದ್ಯನ ಸಮರ್ಪಣೆ ಮಾಡ್ತಾರೆ ಅದನ್ನ ಸುಗಂಧದ ರೂಪದಲ್ಲಿ ಸ್ವೀಕಾರವನ್ನು ಮಾಡ್ತಾರೆ. ನಿಮ್ಮ ಪ್ರಾರ್ಥನೆಯನ್ನು ಕೂಡ ಕೇಳ್ತಾರೆ. ಎಲ್ಲೇ ಇರ್ಬೋದು, ಇಷ್ಟು ದೊಡ್ಡದಾಗಿ ಕೂಡ ಇರ್ಬೋದು. ನೀವು ಇಷ್ಟು ದೊಡ್ಡದಾಗಿ ಇದ್ದೀರಾ, 5, 5.5 ಅಡಿ ಇದ್ದೀರಾ, ನಿಮಗೆ ಒಂದು ಸೂಜಿಯನ್ನ ಎಲ್ಲಾದ್ರೂ ಒಂದು ಬೆರಳಿಗೆ ಚುಚ್ಚಿದ್ರೆ ನಿಮ್ಗೆ ಗೊತ್ತಾಗೋದಿಲ್ವಾ? ಗೊತ್ತಾಗೋದು ಪಟ್ಟಂತ. ಹಾಗೆ ಅವರಷ್ಟು ವಿಸ್ತಾರವಾಗಿದ್ದಾರೆ. ನಾವೊಂದು ಸೂಜಿ ಇದ್ದಾಗೆ, ಏ ಭಗವಂತ ನನಗೆ ಈ ಕಷ್ಟ ಆಯ್ತು, ತಂದೆಯೇ ತಾಯಿ ಅಂತ ಏನ್ ನಮ್ಮ ಮನಸ್ಸಿನಿಂದ ನಾವು ಪ್ರಾರ್ಥನೆಯನ್ನು ಮಾಡ್ತೀವೋ, ಸೂಜಿಯನ್ನ ನಿಮಗೆ ಚುಚ್ಚಿದ್ರೆ ಎಲ್ಲಾದ್ರೂ ಇಷ್ಟು ದೊಡ್ಡ ದೇಹಕ್ಕೆ ಒಂದೇ ಒಂದು ಸಣ್ಣ ಮುಳ್ಳು ಅಥವಾ ಒಂದು ಸೂಜಿ ನಿಮ್ಗೆ ಹೇಗೆ ಪಟ್ಟಂತ ಗೊತ್ತಾಗುತ್ತೋ ಹಾಗೆ ಭಗವಂತನಿಗೆ ಕರುಣೆ ಅಂದ್ರೆ ಅದು ಕರುಣಾಮಯ ದಯಾಸಾಗರ. ತಾಯಿ ಅಷ್ಟೇ ಕರುಣಾಮಯಿ ದಯಾಸಾಗರ. ಹಾಗಾಗಿ ಅದು ಪಟ್ಟಂತ ನಿಮ್ಮ ಕರುಳಿನಿಂದ ಬರ್ತಕ್ಕಂಥ, ನಿಮ್ಮ ಮನಸ್ಸಿನಿಂದ ಬರ್ತಕ್ಕಂಥ ವೇದನೆ, ನೋವು, ಸಂಕಟ ಅಥವಾ ಇಷ್ಟಾರ್ಥಗಳು ಇರ್ಬೋದು, ಪ್ರೀತಿಯೂ ಇರ್ಬೋದು. ಭಗವಂತನ ಪ್ರತಿ ಪ್ರೀತಿ ಏನೂ ಸ್ವಾರ್ಥ ಇರೋದಿಲ್ಲ, ಅದು ಪಟ್ಟಂತ ತಲುಪುತ್ತೆ. ಹಾಗೆ ನೀವು ಮಾಡ್ತಕ್ಕಂಥ ನೈವೇದ್ಯ ಕೂಡ ಏನಿದೆ ಅದು ನೀವು ಮನಸ್ಸಿನಿಂದ ಭಗವಂತನಿಗೆ ಸಮರ್ಪಣೆ ಮಾಡಿದಂತಹ ಪಕ್ಷದಲ್ಲಿ ಅವರೆಲ್ಲಿದ್ದರೂ ಕೂಡ ಸ್ವೀಕರಿಸ್ತಾರೆ. ಅವ್ರ ಮೂಗು ತುಂಬ ದೊಡ್ಡದು, ತುಂಬ ದೊಡ್ಡದಂದ್ರೆ ಸುಮ್ಮನೆ ಏನೇನು ತಿಳ್ಕೊಬೇಡಿ, ಅಂದ್ರೆ ಅವರಷ್ಟು ವಿಸ್ತಾರವಾಗಿದ್ದಾರೆ. ಹಾಗಾಗಿ ಕ್ರಮಶಃ ನೀವು ಯಾವುದೇ ಕಾರ್ಯಗಳನ್ನು ಮಾಡಿ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ಅದನ್ನು ಅವಶ್ಯವಾಗಿ ಸ್ವೀಕರಿಸ್ತಾರೆ. ನಾವಿಷ್ಟು ಗಾತ್ರದಲ್ಲಿ ದೊಡ್ಡರಿದ್ದೇವೆ, ತಟ್ಟೆ ಇರೋದಿಷ್ಟೇ, ತಟ್ಟೆಯಲ್ಲಿ ಇಷ್ಟಿದ್ರು ಕೂಡ ಅದನ್ನು ನಾವು ಕೈ ಹೀಗೆ ತಗೊಂಡು ಹೇಗೆ ಸ್ವೀಕರಿಸ್ತೀವೋ ಹಾಗೆ ಅಷ್ಟು ವಿಶಾಲವಾಗಿದ್ದಾರೆ ಅವರು. ಹಾಗಾಗಿ ನೀವು ಪ್ರೀತಿಯಿಂದ ಕೊಡ್ತಕ್ಕಂತಹ ಆಹಾರದ ಸುಗಂಧದ ರೂಪದ ಸೇವನೆಯನ್ನು ಮಾಡ್ತಾರೆ, ಸ್ವೀಕರಿಸ್ತಾರೆ. ಅವರು ಅಷ್ಟೊಂದು ವಿಸ್ತಾರವಾಗಿದ್ದಾರೆ, ನಮ್ಗೆ ಸಾಕಾಗತ್ತ. ಪ್ರೀತಿಯಿಂದ ಕೊಡ್ತಕ್ಕಂಥ ಒಂದು ತುತ್ತು ಹೊಟ್ಟೆ ತುಂಬುತ್ತೆ, ಅದೇ ಬೈದು ಕೊಟ್ಟಂತಹ ಒಂದು ತಟ್ಟೆಯ ತಿನಿಸು ಕೂಡ ಹೊಟ್ಟೆ ತುಂಬೋದಿಲ್ಲ. ಯಾಕೆಂದ್ರೆ ಏನೋ ಅದು ಆಹಾರ ಬೆಂಡಂಗ್ ಒಂಥರ ಸೇರ್ತಾರೆ. ಹಾಗೆ ಭಗವಂತನಿಂದ ಪ್ರೀತಿಯಿಂದ ಕೊಡ್ತಕ್ಕಂಥದ್ದು ಕೂಡ ಅದಷ್ಟು ಸ್ವೀಕಾರ ಆಗುತ್ತೆ. ಹಾಗಾಗಿ ನೀವು ಏನ್ ನೈವೇದ್ಯವನ್ನು ಮಾಡ್ತೀರಾ ನಿಮ್ಮ ಮನಸ್ಸಿನಿಂದ ಶುದ್ಧ ಆಚರಣೆಯೊಂದಿಗೆ ಅವಶ್ಯವಾಗಿ ಮಾಡಿದಂತಹ ಪಕ್ಷದಲ್ಲಿ, ಅದಕ್ಕೆ ನೀವು ಎಷ್ಟೋ ದೇವಾಲಯಗಳಲ್ಲಿ, ಎಷ್ಟು ಜಾತ್ರೆ ಉತ್ಸವಗಳಲ್ಲಿ ಒಂದೇ ಕೈ ಬಳಸ್ತಾರೆ, ಬಲಗೈ ಬಲಗೈ ಒಂದೇ ಬಳಸ್ತಾರೆ, ಒಂದೇ ಕೈಯಲ್ಲಿ ಅಡುಗೆ ಮಾಡೋದು, ತರಕಾರಿನೂ ಹೆಚ್ಚೋದು ಒಂದೇ ಕೈಯಲ್ಲಿ, ಅಡುಗೆ ಮಾಡೋದು ಒಂದೇ ಕೈ, ಬಡಿಸೋದು ಕೂಡ ಒಂದೇ ಕೈಯಲ್ಲಿ. ಎಷ್ಟು ಕಡೆಗಳಲ್ಲಿ ನಮ್ಮ ಕರ್ನಾಟಕದಲ್ಲೇ ಇದೆ, ಬೇಕಾದ್ರೆ ಆಚರಣೆ ನೋಡಿ, ಶುದ್ಧತೆಯನ್ನು ಗಮನಿಸ್ಬೇಕು. ಈ ರೀತಿಯಾಗಿ ಅದರಿಂದಾಗಿ ಹೆಚ್ಚೇನ್ ಮಾಡ್ತಾರೆ, ಆಹಾರ ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶುದ್ಧತೆಯನ್ನು ಅನುಸರಿಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಭಗವಂತನೇ ಕೊಟ್ಟಿರ್ತಕ್ಕಂಥ ಫಲವನ್ನ ತರೋದು, ಭಗವಂತನಿಗೆ ಇಡೋದು ಮಾಡ್ತಾರೆ. ಅದೇನ್ ತಪ್ಪಲ್ಲ, ಮಾಡಿ, ತೊಂದರೆ ಇಲ್ಲ. ಹಣ್ಣನ್ನು ತಂದು ಭಗವಂತನಿಗೆ ಶುದ್ಧ ನೀರಿನೊಂದಿಗೆ ಯಾವತ್ತೂ ನೈವೇದ್ಯ ಮಾಡಿದ್ರು ನೀರು ಅವಶ್ಯವಾಗಿ ಇಡಬೇಕು.
ಕುಡಿತಕ್ಕಂಥ ನೀರನ್ನು ಅವಶ್ಯವಾಗಿಡಬೇಕು. ಆ ರೀತಿಯಾಗಿ ಇಟ್ಟು ನೀವು ನೈವೇದ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಅದನ್ನು ಸೂಕ್ಷ್ಮ ರೂಪದಲ್ಲಿ ಸ್ವೀಕರಿಸ್ತಾರೆ. ಅದಕ್ಕೆ ಎಷ್ಟೋ ಜನ ಇರ್ತಾರೆ, ಓ ಹಣ್ಣು ತಗೋತಾರೆ, ತಿಂಡಿ ತಗೋತಾರೆ, ಏನು ದೇವ್ರು ತಿಂತಾರೆ, ಅಲ್ಲಿ ಇಡ್ತಾರೆ, ತಗೊಬರ್ತಾರೆ, ಎಲ್ಲಿ ಮತ್ತೆ ತಿಂದೇ ಇಲ್ಲ ಅಂತ ಆಡ್ಕೊತಾರೆ. ಅವ್ರಿಗೆ ಗೊತ್ತಿರ್ತಾನೆ, ದೈವ ಸ್ವರೂಪದ ಬಗ್ಗೆ ಅರಿವಿಲ್ಲ, ಇನ್ನು ದೈವ ಸ್ವೀಕರಿಸ್ತಕ್ಕಂಥ ವಿಧಾನಕ್ಕೆ ಅರಿವಿರುತ್ತಾರೆ. ಆ ರೀತಿಯಾಗಿ ಆಗೋದಿಲ್ಲ. ಭಗವಂತ ಅವಶ್ಯವಾಗಿ ಸ್ವೀಕರಿಸ್ತಾನೆ, ಯಾವುದೇ ಕಾರಣಕ್ಕೂ ಸ್ವೀಕರಿಸದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಭಕ್ತಿಭಾವದಿಂದ ಪೂಜಾಚರಣೆಯನ್ನು ಮಾಡಿ, ನಿಮ್ಮ ಇಷ್ಟದೈವಕ್ಕೆ ಮನೆಯಲ್ಲಿ ದೀಪವನ್ನು ಬೆಳಗಿ ಪೂಜೆಗೆ ಕೆರೆಗಳನ್ನು ಮಾಡಿ, ನೈವೇದ್ಯ ಯಥಾಶಕ್ತಿ ಮತಿ ನೈವೇದ್ಯನ ಶುದ್ಧದಿಂದ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಸಾಕಷ್ಟು ಸಮಯ ಆಗಿದೆ. ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಫೋಟೋಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿದ ಸಂಕಲ್ಪ ಮಾಡಿ ಹಾಕಿ ನಿವಾರಣೆ ಆಗ್ತಾ ಬರುತ್ತೆ. ಅದ್ರ ಮನೆಯಲ್ಲಿ ಯಾರಿಗಾದ್ರೂ ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಬಾಧೆ ಕೊಡ್ತಾ ಇರ್ತಾವೆ, ಅದನ್ನು ಕೇಳಿಸ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇದೆಲ್ಲ ಏನಿದೆ ವಿಡಿಯೋಸಲ್ಲಿ ಹೇಳ್ತಾ ಇರ್ತೇನೆ. ಯಾರ ಸಮಸ್ಯೆಗೆ ಅನುಗುಣವಾಗಿ ಯಾವುದರ ಪರಿಶೀಲನೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಸ್ಕೋಬಹುದು ಅಂತ ನಾನು ತಿಳಿಸ್ತಾ ಇರ್ತೇನೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ ತಲೆ ಪ್ರತೀಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ ತಲೆ ಪ್ರತೀಕ. ಆತ್ಮಸಮಸ್ಯೆ ನಿವಾರಣೆಗೆ ಮಾಡ್ಕೊಳ್ಳಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಉಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಮೊದಲೇ ಹೇಳಿದಂತೆ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.